ಜೆ.ಪಿ.ನಗರ ವಿಪ್ರವೃಂದ ಅತಿ ಹೆಚ್ಚು ಅಂಕ ಗಳಿಸಿದ ವಿಪ್ರ ಸಮುದಾಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ. ಅಂಜನಾಪುರ ಜೆ.ಪಿ.ನಗರ ವಿಪ್ರವೃಂದ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಶ್ರೀ ಲಕ್ಷ್ಮೀ ನರಸಿಂಹ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಶಾಸಕರಾದ ಎಂ ಕೃಷ್ಣಪ್ಪರವರು, ಮಾಜಿ ಪಾಲಿಕೆ ಸದಸ್ಯ ನಾರಾಯಣ್, ವಿಪ್ರವೃಂದದ ಅಧ್ಯಕ್ಷರಾದ ಬೆಳವಾಡಿ ನಾಗರಾಜ್, ಮಾಜಿ ಅಧ್ಯಕ್ಷ ಅಶ್ವಥ್ ನಾರಾಯಣ್, ಮೇಜರ್ ಅಭಿಷೇಕ್ ರವರು ದೀಪ ಬೆಳಗಿಸಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಎಂ ಕೃಷ್ಣ, ಶ್ರೀಮತಿ ಅಂಬಿಕಾ ರಾಮಚಂದ್ರರವರು ಉಪಸ್ಥಿತರಿದ್ದರು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿಪ್ರ ಸಮುದಾಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ 4 ಉತ್ತಮ ಶಿಕ್ಷಕರನ್ನು ಗೌರವಿಸಲಾಯಿತು. ಗುರುವಂದನೆ ಸ್ವೀಕರಿಸಿದ ವೆಂಕಟೇಶ್ ಡೋಂಗ್ರೆ, ಶ್ರೀಮತಿ ಮಂಜುಳಾ, ಯೋಗ ಗುರು ಶೇಷಾದ್ರಿ, ನೃತ್ಯ ಶಿಕ್ಷಕಿ ಶ್ರೀಮತಿ ದೀಪಾ ಭಟ್ ಅವರಿಗೆ ಸನ್ಮಾನಿಸಲಾಯಿತು. ವಿಪ್ರ ವೃಂದದ ಉಪಾಧ್ಯಕ್ಷರುಗಳಾದ ಶ್ರೀಮತಿ ವೀಣಾ ಬಾರ್ವೆ, ಕೋಶಾಧಿಕಾರಿಗಳು ವೆಂಕಟಾಚಲಪತಿಯವರು ಮತ್ತು ವಿಪ್ರ ಸಮುದಾಯದ ಮುಖಂಡರುಗಳು ಪಾಲ್ಗೊಂಡಿದ್ದರು. ಮೇಜರ್ ಅಭಿಷೇಕ್ ಅವರು ವಿಶೇಷ ಆಹ್ವಾನಿತರಾಗಿ ಆಗಮಿಸಿ ಮಕ್ಕಳಿಗೆ ಪ್ರೇರಣಾದಾಯಕ ಮಾತುಗಳನ್ನು, ತಮ್ಮ ಭಾರತೀಯ ಸೇನೆಯ ಆದರ್ಶ ಸತ್ಯ ಘಟನೆಗಳ ಕಥನವನ್ನು ವಿವರಿಸುವ ಮೂಲಕ ಮಕ್ಕಳಲ್ಲಿ ದೇಶ ಮೊದಲು ಎಂಬ ಭಾವನೆ ಜೊತೆಗೆ ರಾಷ್ಟ್ರೀಯ ಸಂಸ್ಕೃತಿ ಮತ್ತು ಪ್ರಾಮಾಣಿಕ ಬದುಕನ್ನು ರೂಪಿಸಿಕೊಳ್ಳಲು ಬೇಕಾದಂತಹ ಅಂಶಗಳನ್ನು ಗೌರವ ಸ್ವೀಕರಿಸಲು ಬಂದ ಮಕ್ಕಳ ಮನಮುಟ್ಟುವಂತೆ ತಮ್ಮ ಮಾತುಗಳ ಮೂಲಕ ಗಮನ ಸೆಳೆದರು.
ಕಾರ್ಯಕ್ರಮ ಸುಮಾರು ನಾವು 15 ವರ್ಷಗಳಿಂದ ಈ ಪ್ರತಿಭಾ ಪುರಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷ 75 ಜನ ವಿದ್ಯಾರ್ಥಿಗಳಿಗೆ ನಾವು ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ ಹಾಗೂ 90% ಮೇಲ್ಪಟ್ಟವರಿಗೆ ಆನರ್ ಮಾಡಿದ್ದೀವಿ ಅವ್ರಿಗೆಲ್ಲರಿಗೂ. ಹಾಗೆ ಅವರಿಗೆ ಪರಿಕರಗಳು ಅಂದರೆ ಶೋಲ್ಡರ್ ಬ್ಯಾಗು, ಬುಕ್ಸ್ಗಳು, ಪೆನ್ನು ಎಲ್ಲ ಈ ರೀತಿ ಕೊಟ್ಕೊಂಡು ಬರ್ತಾ ಇದ್ದೀವಿ. ತುಂಬ ಜನ ಸಂಖ್ಯೆಯಲ್ಲಿ ಸೇರ್ತಾರೆ. ನಮ್ಮ ಸಂಘ ಸ್ಥಾಪನೆಯಾಗಿ 15 ವರ್ಷ ಆಯಿತು. ಅದರಲ್ಲಿ ನಾವು 1830 ಜನ ಮೆಂಬರ್ ಇದ್ದೀವಿ. ಇದರಲ್ಲಿ ನಾವು ವಿಶೇಷವಾದ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಒಂದು ಮಹಿಳಾ ಕಾರ್ಯಕ್ರಮಗಳಿರುತ್ತೆ, ಸಂಕ್ರಾಂತಿ ಮಿಲನ ಇರುತ್ತೆ. ಇದೇ ಥರ ಕಾರ್ಯಕ್ರಮಗಳು, ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಸಂಘ ಹಮ್ಮಿಕೊಂಡು ಬಂದಿದೆ. ಸೊ ಹೀಗೆ ನಡೀಕೊಂಡು ಬರ್ತಾ ಇದ್ದೀವಿ. ಎಲ್ಲ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಇಂದಿನ ಮುಖ್ಯ ಅತಿಥಿಗಳಾಗಿ ಅಭಿಷೇಕ್ ಬಂದಿರೋ, ಮೇಜರ್ ಅಭಿಷೇಕ್, ಅದು ಭಾಳ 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 ಒಳ್ಳೆ ಇನ್ವೈಟಿ ಅವರು. ನಮಗೆ ಆ ಆಪರೇಷನ್ ಸಿಂಧೂರ ಬಗ್ಗೆ ಭಾಳ ವಿವರವಾಗಿ ಹೇಳಿದ್ರು. ಇದೆಲ್ಲ ಅಚ್ಚುಕಟ್ಟಾಗಿ ನಡೀತು. ಮತ್ತು 4 ಜನ ಟೀಚರ್ಸ್ಗಳನ್ನ ನಾವು ಸನ್ಮಾನ ಮಾಡಿದ್ವಿ. ಗುರುಪೂರ್ಣಿಮಾ ವಿಶೇಷ ಇರೋದ್ರಿಂದ ಆ ಹಳೇ ಟೀಚರ್ಸ್ಗಳು ಸುಮಾರು 54ರಲ್ಲಿ ಅವರು ಎಜುಕೇಷನ್ ಮುಗಿಸಿ ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಳ್ಕೊಟ್ಟಂಥ ಮಕ್ಕಳಿಗೆ ನಾವು ಅವ್ರನ್ನ ಗೌರವಿಸಿದ್ವಿ. ಅವ್ರಿಗೂ ಕೂಡ ಗೌರವ ಅರ್ಪಣೆ ಮಾಡಿ ಎಲ್ಲ ಮಾಡಿದ್ದೀವಿ. ಇದಿಷ್ಟು ಕೂಡ ನಮ್ಮ ಸಂಘದಿಂದ ಆಗ್ತಾ ಇರೋಂಥ ಕೆಲಸ. ನಾನು ಬೆಳವಾಡಿ ನಾಗರಾಜ್, ಈ ಸಂಘದ ಅಧ್ಯಕ್ಷ.
ನಾನು ಅನಂತ ಪದ್ಮನಾಭ, ನಾನು ಹಿಂದಿನ ಅವಧಿಯ ಅಧ್ಯಕ್ಷ. ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದನ್ನು ನಾವು ಜೆ.ಪಿ.ನಗರ 7 ಮತ್ತು 8ನೇ ಹಂತ ತ್ರಿಮತಸ್ಥ ವಿಪ್ರವೃಂದದ ಪರವಾಗಿ ನಾವು ಹಮ್ಮಿಕೊಂಡಿದ್ವಿ. ಇವತ್ತಿನ ದಿನ ನಮ್ಮ ಗಣ್ಯ ವ್ಯಕ್ತಿಗಳು ಎಂ.ಕೆ. ಕೃಷ್ಣ ಅವರು, ಅಂಬಿಕಾ ಅವರು ಮತ್ತು ನಮ್ಮ ಮಾನ್ಯ ಶಾಸಕರು ಕೃಷ್ಣಪ್ಪ ಅವರು ಎಲ್ಲರೂ ಸೇರಿ ಇಲ್ಲಿ ನಮ್ಮ ಭಾಗದ ಜೆ.ಪಿ.ನಗರ 7, 8ನೇ ಹಂತದ ಭಾಗದಲ್ಲಿರುವಂತಹ ವಿದ್ಯಾರ್ಥಿಗಳು 90ಕ್ಕೂ ಹೆಚ್ಚು ಅಂಕಗಳನ್ನ ತೆಗೆದಿರತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳನ್ನ ಇಲ್ಲಿ ಕರೆಸಿ ಅವರಿಗೆ ಪ್ರತಿಭಾ ಪುರಸ್ಕಾರ ಅನ್ನುವ ಒಂದು ಪ್ರಶಸ್ತಿ ಪತ್ರ ಮತ್ತು ಅವರಿಗೆ ಪೂರಕವಾದ ಎಲ್ಲ ಒಂದು ನಾವು ಅವರಿಗೆ ಸಾಮಗ್ರಿಗಳನ್ನ, ವಿದ್ಯಾರ್ಥಿಗಳಿಗೆ ಬೇಕಾದ ಸಾಮಗ್ರಿಗಳನ್ನ ಕೊಟ್ಟಿದ್ದೇವೆ. ಮತ್ತು ಅವರ ಪೋಷಕರು ಕೂಡ ಅವರು ಭಾಗವಹಿಸಿದರು. ಈ ಒಂದು ಸಂತೋಷದ ಸಮಾರಂಭದಲ್ಲಿ ನಾವೆಲ್ಲರೂ ನಮ್ಮ ಈ ವರ್ಷದ ಏನು ಅವರು ವಿದ್ಯಾರ್ಥಿಗಳು ಅವರ ಓದಿನಲ್ಲಿ ಪ್ರತಿಭೆಯನ್ನು ತೋರಿಸಿದ್ರು, ಅದನ್ನು ಗುರುತಿಸಿ ನಮಗೂ ಕೂಡ ನಮ್ಮ ಸಂಘಕ್ಕೂ ಕೂಡ ತುಂಬ ಸಂತೋಷ ಆಗಿದೆ.
ನಗರ 7 ಮತ್ತು 8ನೇ ಹಂತದ ಖಜಾಂಚಿ. ನಾವು ಇವತ್ತು 13ನೇ ತಾರೀಕು ವಿಪ್ರವೃಂದದಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಮತ್ತು ಸ್ಕಾಲರ್ಶಿಪ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬಹಳ ಮಕ್ಕಳೆಲ್ಲ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ನಾವು ಪ್ರಶಸ್ತಿ ಕೊಡೋದು ಕೂಡ ನಮಗೆ ಬಹಳ ಖುಷಿಯಾಗಿತ್ತು. ಕಾರಣ ಹಾಲು ಕೂಡ ಬಹಳ ಜನ, ತುಂಬ ಜನ ಸೇರಿದ್ರು. ಬಹಳ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀತು. ಈ ಸಮಯದಲ್ಲಿ ಖಜಾಂಚಿಯಾಗಿ ನಾನು ಹೇಳ್ಬೇಕಂತಂದರೆ, ನನಗೆ ಸಹಾಯ, ನಮ್ಮ ಸಂಘಕ್ಕೆ ಸಹಾಯ ಮಾಡತಕ್ಕಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಕಾರ್ಯಕ್ರಮ ಬಹಳ ಬಹಳ ಚೆನ್ನಾಗಿ ನಡೆದಿದೆ. ಸುಮಾರು SLCಯಿಂದ 40 ಜನ ವಿದ್ಯಾರ್ಥಿಗಳಿಗೆ ಮತ್ತು 20 ಜನ ಸ್ಕಾಲರ್ಶಿಪ್ಪು ಮತ್ತು ಸೆಕೆಂಡ್ PUCಗೆ 10 ಜನ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ನೀಡಿದ್ದೀವಿ.